ನೌಕಾಪಡೆಯ ಅನೇಕ ಕಾರ್ಯಾಚರಣೆಯಲ್ಲಿದ್ದ ಯು ಎಚ್ ತ್ರೀ ಎಚ್ ಹೆಲಿಕಾಪ್ಟರ್ ಸ್ಥಾಪನೆ ಸಮಾರಂಭ ವಿಜಯಪುರ ನಗರದಲ್ಲಿರುವ ಸೈನಿಕ ಶಾಲೆಯ ಆವರಣದಲ್ಲಿ ನಿನ್ನೆ ನಡೆಯಿತು. ಭಾರತೀಯ ನೌಕಾಪಡೆಯ ಉಪ ಅಡ್ಮಿರಲ್ ಕೃಷ್ಣ ಸ್ವಾಮಿನಾಥನ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ಕೃಷ್ಣ ಸ್ವಾಮಿನಾಥನ್ ಶಾಲೆಯ ಸಿಬ್ಬಂದಿ ಮತ್ತು ಕೆಡೆಟ್ಗಳೊಂದಿಗೆ ಸಂವಾದ ನಡೆಸಿದರು.
Gentlemen, please smile. Lady, sorry, ladies and gentlemen, please smile.
काफ़ी पब्लिक को नेवी के बारे में पता चलता है, नेवी क्या करता है,
ದೂರದರ್ಶನದೊಂದಿಗೆ ಕೃಷ್ಣ ಸ್ವಾಮಿನಾಥನ್, ವಿದ್ಯಾರ್ಥಿಗಳು ಸಶಸ್ತ್ರ ಪಡೆಗಳಿಗೆ ಸೇರಿ ಸಮರ್ಪಣೆ, ಹೆಮ್ಮೆ ಮತ್ತು ನಿಸ್ವಾರ್ಥದಿಂದ ರಾಷ್ಟ್ರಕ್ಕೆ ಸೇವೆ ಸಲ್ಲಿಸಬೇಕು.
हमेशा ही भारत
ವಿದ್ಯಾರ್ಥಿಗಳು ಹೋರಾಟದ ಮನೋಭಾವ ಪ್ರದರ್ಶಿಸಬೇಕು ಎಂದು ಕರೆ ನೀಡಿದರು.
एक नेवी कोई पब्लिक प्लेस में दें ताकि पब्लिक को नेवी के बारे में और ज्ञात हो। ये सैनिक स्कूल बीजापुर है जो एक सैनिक स्कूल है और यहाँ के लोग कोशिश करते हैं कि भारतीय सेनाओं में, भारतीय नौसेना, थल सेना और वायुसेना में ज्वाइन करें। तो ऐसे लोग आते हैं, पेरेंट्स आते हैं, स्टूडेंट्स आते हैं, उनके रिलेटिव्स आते हैं, जनरल पब्लिक आते हैं।
ಎರಡು ಸಾವಿರದ ಒಂಬತ್ತರಲ್ಲಿ ಇದರ ಆಪರೇಷನ್
ಸೈನಿಕ ಶಾಲೆಯಲ್ಲಿ ವಿದ್ಯಾರ್ಥಿಯಾಗಿದ್ದ Muniyappa Pattanashetti, U H three H helicopter ಸ್ಥಾಪನೆಯು ಭಾರತೀಯ ನೌಕಾಪಡೆಯ ಹೆಲಿಕಾಪ್ಟರ್ನ ಶ್ರೀಮಂತ ಕಾರ್ಯಾಚರಣೆಗೆ ಸಂದ ಗೌರವವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಹ್ಯುಮ್ಯಾನಿಟೇರಿಯನ್ ಯಾವಾಗಾದ್ರೂ ಜನರ ರಕ್ಷಣೆಗೆ ಏನು ಬೇಕಲ್ಲ, ಆ ಕಾಲದಲ್ಲಿ ಈ ಹೆಲಿಕಾಪ್ಟರ್ನ ಇದು ಯೂಸ್ ಮಾಡ್ತಾರೆ. ಈ ವರ್ಷ ಮಾರ್ಚ್ ಇಪ್ಪತ್ತ ನಾಲ್ಕರಲ್ಲಿ ಇದನ್ನ ಡಿಕಮಿಷನ್ ಮಾಡಿದ್ರು. ಅಲ್ಲಿ ಇಲ್ಲ ಅಂತ ಹೇಳಿ ಸರ್ಕಾರ ಕ- ಇದು ನಿರ್ಧಾರ ತಗೊಳ್ತು. ಇದು ಬರ್ ಓದ್ತಕ್ಕಂಥ ಮಕ್ಕಳಿಗೆ, ಮುಂದೆ ಬರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಒಂದು ಆದರ್ಶವಾಗಿ ಇದು ಒಂದು ಸ್ಫೂರ್ತಿ ಬರ್ತದೆ, ಯಾರಾದರೂ ಸೇನೆಗೆ ಸೇರ್ಬೇಕಂದ್ರೆ.
ನಿವೃತ್ತ ನೌಕಾಪಡೆಯ ಅಧಿಕಾರಿ ರವಿ ಪಾಟೀಲ್, ಶಾಲೆಯ ಮುಂದಿನ ಪೀಳಿಗೆಯ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ತುಂಬುವ ಉದ್ದೇಶದಿಂದ ಹೆಲಿಕಾಪ್ಟರ್ ಸ್ಥಾಪಿಸಲಾಗಿದೆ ಎಂದರು.
हमारे बच्चों को, यंग नौजवान है जो अभी स्कूल में है और जो आएंगे, उनको मोटिवेशन होगा फौज, आर्म फोर्सेस ज्वाइन करने के लिए। हमारा देश का आर्म फोर्सेस जो इतना मजबूत है, उसको ज्वाइन करने में काफ़ी ये मोटिवेशन रहेगा।
ಸೈನಿಕ ಶಾಲೆಯ ಆವರಣದಲ್ಲಿ ಸ್ಥಾಪಿಸಲಾದ ಯು ಎಚ್ ತ್ರೀ ಎಚ್ ಹೆಲಿಕಾಪ್ಟರ್ ಎರಡು ಸಾವಿರದ ಏಳರಲ್ಲಿ ಭಾರತೀಯ ನೌಕಾಪಡೆಗೆ ಸೇರ್ಪಡೆ ಮಾಡಲಾಯಿತು. ಎರಡು ಸಾವಿರದ ಒಂಬತ್ತರಲ್ಲಿ ಮಾರ್ಚ್ ಇಪ್ಪತ್ನಾಲ್ಕರಂದು ಮೊದಲ ಬಾರಿ ವಿಶೇಷ ಕಾರ್ಯಾಚರಣೆಗೆ ನಿಯೋಜಿಸಲಾಗಿತ್ತು. ಅವಳಿ ಎಂಜಿನ್ ಬಹುಪಾತ್ರದ ಹೆಲಿಕಾಪ್ಟರ್ ಇದಾಗಿದ್ದು, ಇದು ನೌಕಾಪಡೆಯ ಸೀಲಿಫ್ಟ್ ಸಾಮರ್ಥ್ಯವನ್ನು ಹೆಚ್ಚಿಸಿತ್ತು. ಪ್ರತಿಕೂಲ ಸಮುದ್ರ ತೀರದಲ್ಲಿ ಯುದ್ಧ ಪಡೆಗಳ ತರಬೇತಿ ಜೊತೆಗೆ ಅನೇಕ ಕಾರ್ಯಾಚರಣೆಗಳಲ್ಲಿ ತನ್ನ ಪಾತ್ರವನ್ನು ವಹಿಸಿ ರಾಷ್ಟ್ರಕ್ಕೆ ಸೇವೆ ಸಲ್ಲಿಸಿದೆ.